ಏನು ಓಸಿ ಜನ ಇದ್ದೀರ ಮರೆಯಲ್ಲಿ. ಯಾವ ಜೇನು ಮರದಲ್ಲಿ ಕಟ್ಟಿಲ್ಲ ಅನ್ನಿಸ್ತದೆ, ಇಲ್ಲ ಕಟ್ಟಿರೋವೆಲ್ಲ ಆರೋಗ್ಬಿಟ್ಟಿರ್ತವೆ. ಅವಕ್ಕೆ ಭಯ, ಇವು ಜೇನು ನಾವು ಜೇನು ಅಂತ. ಅಷ್ಟು ಜನ ಇದಿರಲ್ಲಪ್ಪ. ಎಲ್ರಿಗೂ ನಮಸ್ಕಾರ. ರಿಷಿ ಸರ್ ಹೇಳಿದ್ರು ಹುಡುಗರೆಲ್ಲ ಏನ್ ಮಾಡ್ತಿದ್ದೀರಾ ಅಂತ. ಈ ಕಡೆಗೂ ನೋಡಿ ವಸಿಯ ರುದ್ರ ಗರುಡ ಪುರಾಣ. ಅಣ್ಣ ಲೈಟ್ ಹಿಂಗೆ ಇರ್ಲಿ ಅಣ್ಣ, ಕಾಣಿಸ್ತವ್ರೆ ಎಲ್ರು ಚೆನ್ನಾಗೀಗ. ಸೂಪರ್. ರುದ್ರ ಗರುಡ ಪುರಾಣ. ಓ ರಿಷಿ ಸರ್ ಅವ್ರ ಜೊತೆ
ಒಂದೇ ಒಂದು ಆಕ್ಚುಲಿ ಈಗ ಲೈಟ್ ಬಂತಲ್ಲ, ಇವಾಗ ಕಾಣಿಸ್ತಾ ಇದೆ. ಹುಡುಗಿರೆಲ್ಲ ಎಷ್ಟು ಸುಂದರವಾಗಿ ಕಾಣ್ತಾ ಇದಾರೆ ನೋಡಿ ಅಲ್ಲಿ. ಅಯ್ಯಯ್ಯೋ, ಅದಕ್ಕೆ ಅನ್ಸುತ್ತೆ ಲೈಟ್ ಆಫ್ ಮಾಡಿದ್ದು, ನಾವ್ ಯಾರನ್ನು ನೋಡ್ಬಾರ್ದು ಅಂತ.
ನನಗೆ ಆಕ್ಚುಲಿ ಹುಡುಗರು ಚೆನ್ನಾಗಿ ಕಾಣಿಸ್ತೀರಿ ಕಣ್ರು, ಹೆಣ್ಮಕ್ಳು ಬೇಜಾರು ಮಾಡ್ಕೋಬೇಡಿ, ನೀವು ಚೆನ್ನಾಗಿದ್ದೀರಾ. ಆದ್ರೆ ಔಟ್ ಆಫ್ ಫೋಕಸ್ ಇವ್ರೊಬ್ರೇ ಫೋಕಸ್ಸು. ಸೊ ನಮ್ಮ ರುದ್ರ ಗರುಡ ಪುರಾಣ ಸಿನಿಮಾ ಈಗ ರಿಷಿ ಸರ್ ಹೇಳಿದ್ರು ನಿಮ್ಗೆ 25 ವರ್ಷದ ಹಿಂದೆ ಬಸ್ಸು ಆಕ್ಸಿಡೆಂಟ್ ಆಗಿರೋ ಬಸ್ಸು ಮತ್ತೆ ಬಂದ್ರೆ ಅಂತ. ಅದನ್ನೇ ನಮ್ಮ ಕಡೆ ಸ್ಟೈಲಲ್ಲಿ ಹೇಳ್ಬಿಡ್ತೀನಿ. 25 ವರ್ಷದಿಂದ ಕೆ.ಆರ್.ಪೇಟೆಯಲ್ಲಿ MS ಹಾಕಿರ್ತೀವಿ, ಆಯ್ತಾ? ಯಾವನೋ ಕತ್ಕೊಂಡು ಹೋಗಿರ್ತಾನೆ, ಏನೋ ಆಗಿರ್ತದೆ. ನಾವು ಅದನ್ನ ಖಾಲಿ ಮಾಡ್ಕೊಂಡು ಬೆಂಗಳೂರಿಗೆ ಬಂದಿರ್ತೀವಿ, ಇಲ್ಲಿ ಮನೆ ಮಾಡ್ಕೊಂಡಿರ್ತೀವಿ. 25 ವರ್ಷ ಆದ್ಮೇಲೆ ಆ ಎಮ್ಮೆನ ಮನೆ ತಕ್ ಬಂದ್ಬಿಟ್ರೆ ಏನ್ ಮಾಡೋಣ? ಕನ್ಫ್ಯೂಸ್ ಆಯ್ತಾ ತಾನೆ, ಇವನ್ ನೋಡು ಹಾಲು ಕರ್ಕೊಂಡ್ ಕುಡಿತೀನಿ ಅಂತ ಲೇ. ಸೊ ಆ ರೀತಿಯಾದಂಥ ಒಂದು ವಿಭಿನ್ನವಾದ ಕಥಾಹಂದರ ಇರುವಂಥ ಚಿತ್ರ ಸದ್ಯದಲ್ಲೇ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರುತ್ತೆ. ನಾನು ಕೂಡ ಒಂದು ವಿಶೇಷವಾದ ಪಾತ್ರನ ಮಾಡಿದ್ದೀನಿ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ ಅಲ್ವಾ? ಸರಿನಾ? ಮೊಬೈಲ್ ಬಿಡ್ರು, ಕೇಳಿಸ್ಕೊಳ್ರು. ಅಪ್ಪ ಮೊಬೈಲ್ ಏನೇನ್ ತಿನ್ಕೊಂಡಾಗೈತೆ ಗೊತ್ತಾ? ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ಜೀವ ನೀಡೋ ಮರ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಚಪ್ಪಾಳೆ.
ಹಾಗೆ
ಸೊ ಇದೇ ಪ್ರೀತಿನ ದಯವಿಟ್ಟು ನಮ್ಮ ರುದ್ರಗರುಡ ಪುರಾಣ ಸಿನಿಮಾದ ಮೇಲೂ ಕೊಡಿ ಅಂತ ನಾನು ಪ್ರೀತಿಯಿಂದ ಕೇಳ್ಕೊಂತೀನಿ. ಕೊಡ್ತೀರಲ್ವಾ? ಅಶ್ವಿನಿ ಆರ್ಟ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಸದ್ಯದಲ್ಲೇ ರುದ್ರಗರುಡ ಪುರಾಣದ ಹಾಡುಗಳು ಕೂಡ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಹರಸಿ ಹಾರೈಸಿ.